ಸಂಜೆ ಮುಂದೆ ವ್ಲಾಗ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಕಿಚನ್ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿನಿ. ಅಡುಗೆ ಎಲ್ಲ ಮಾಡಿದ್ದು ಮಧ್ಯಾಹ್ನ ಇಷ್ಟೆಲ್ಲ ಐತಿ. ಇನ್ನು ಸಂಜೆಗಂತೂ ಅಡುಗೆ ಏನೂ ಮಾಡೋಂಗಿಲ್ಲ. ಕೋಸಂಬರಿ ಕಡಿಮೆ ಬಿದ್ದರೆ ನೋಡ್ಕೊಳೋಣ ಅಂತಂದು ಮಾಡಿದ್ರಾತು ಅಂತಂದು ಒಂದು ಸ್ವಲ್ಪ ಕೋಸಂಬರಿ ನೆನೆ ಹಾಕ್ಕೊಂಡೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಮಧ್ಯಾಹ್ನದ್ದು ಇನ್ನಷ್ಟು ಕೋಸಂಬರಿ ಐತೆ ನೋಡಿರಿ. ಸೊ ವಡ ಇಲ್ಲಿಟ್ಟೀನಿ, ಅದು ಎಣ್ಣೆ ಹಂಗೆ ಇಟ್ಟೀನಿ. ಮತ್ತು ಈಗ ನನ್ನ ಫ್ರೆಂಡ್ಸ್ ಅವ್ರು ಬಂದ್ರೆ ಅವರಿಗೆ ಕರೆದು ಕೊಟ್ರಾತು, ಯಾಕಂದ್ರೆ ಇಷ್ಟಪಡ್ತಾರೆ. ಹೀಗಾಗಿ ಇನ್ನೂ ಬದ್ನೆಕಾಯಿ ಪಲ್ಯನೂ ಇಷ್ಟ ಐತೆ ನೋಡಿರಿ. ಸೊ ಅಡುಗೆ ಅಂತೂ ಏನೂ ಮಾಡೋಂಗಿಲ್ಲ. ಇನ್ನು ಒಂದು ಸ್ವಲ್ಪ ದೇವ್ರ ಮುಂದೆ ದೀಪ ಅಂತೂ ಅದಾವೆ, ಒಂದು ಸ್ವಲ್ಪ ಆರತಿ ಅಷ್ಟು ಹಚ್ಕೋತೀನಿ. ಇನ್ನು ಮತ್ತು ಸಂಜೆ ಮುಂದೆ ನಾನು ರೆಡಿಯಾಗಿ ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ಊದಿನ ಕಡ್ಡಿ ಎಲ್ಲ ಬೆಳಗಿ ಅಮ್ಮನವ್ರ ಮುಂದೆ ಆರತಿ ಎಲ್ಲ ಹಚ್ಚಿಟ್ಟು ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಇನ್ನು ಹೆಣ್ಮಕ್ಳಿಗೆ ಸಂಜೆ ಮುಂದೆ ಅರ್ಶಿನ ಕುಂಕುಮಕ್ಕೆ ಕರೆದಿರ್ತೀನಲ್ಲ, ಅವರಿಗೆ ಉಡಿ ತುಂಬಿ ಸ್ನ್ಯಾಕ್ಸ್ನ ಏನಾದರೂ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಂಗೆ ಮತ್ತು ಉಡಿ ತುಂಬಿ ಅವ್ರಿಗೇನಾದರೂ ಗಿಫ್ಟ್ ಕೊಟ್ಟು ಕಳಿಸಿರ್ತೀನಿ. ಈ ರೀತಿ ಪ್ರತಿ ವರ್ಷವೂ ಮಾಡ್ಕೋತಾನೆ ಬಂದೀನಿ. ಈ ವರ್ಷ ನಾನು ಬಾಳೆಹಣ್ಣನ್ನು ಉಡಿ ತುಂಬಿದ್ದೆ ಮತ್ತು ಕೈಯಾಗ ಅವ್ರಿಗೆ ಬಳೆ ಕೊಟ್ರಾತು ಅಂತ ಬಳೆ ಎಕ್ಸ್ಟ್ರಾ ಬಳೆ ತಂದು ಇಟ್ಕೊಂಡಿದ್ದೆ ನೋಡಿರಿ. ಪ್ರತಿ ವರ್ಷ ಇವ್ರನ್ನ ನೋಡ್ತೀರಿ ಆ್ಯಕ್ಚುಲಿ ನನ್ನ ವಿಡಿಯೋದಾಗ. ಸುನೀತಾ ಮತ್ತು ಜ್ಯೋತಿ ಮತ್ತು ಅಪರ್ಣ, ವರ್ಷ, ಈ ಸತಿ ಕವಿತಾನೂ ಬಂದಾಳ. ಕವಿತಾ ಅಂತಂದು ನನ್ನ ಯೋಗ ಫ್ರೆಂಡ್ ನೋಡಿರಿ. ಸೊ ಹೀಗಾಗಿ ಇಷ್ಟು ಜನ ಬಂದಾರ. ಯಾಕಂದ್ರೆ ಇಲ್ಲೇ ಸೊಸೈಟಿ ನಾನು ಮತ್ತು ಇನ್ನೊಬ್ಬರು ಕರ್ನಾಟಕದ ಆಂಟಿ ಅದಾರ, ಅವರಿಬ್ಬರು ಮಾಡ್ತೀವಿ. ಅಷ್ಟೊಂದು ಗೊತ್ತು ಇಲ್ಲ ಖರೆ ಹೇಳ್ಬೇಕಂದ್ರೆ. ಆದರೆ ಇವರಿಗೆಲ್ಲ ಈಗ ಕರೆಕ್ಟಾಗಿ ನಾನು ಪ್ರತಿ ವರ್ಷ ಮಾಡ್ತೀನಲ್ರಿ, ಹೀಗಾಗಿ ಗೊತ್ತೈತಿ. ಸೊ ಒಂದು ನನಗೆ ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ಜನರಿಗೆ ನಾನು ಕರೆದ್ಬಿಟ್ಟು ಮುತ್ತೈದೆಯರಿಗೆ ಉಡಿ ತುಂಬಿ ಪ್ರತಿ ವರ್ಷ ಈ ಪದ್ಧತಿ ಅಂತೂ ಮಾಡ್ಕೊಂಡು ಬರಾಕತ್ತೀನಿ ನೋಡಿರಿ. ಇನ್ನು ಸಂಜೆ ಮುಂದೆ ಏನಾಗತ್ತೆ ಅಂದ್ರೆ ಭಾಳಷ್ಟು ಜನ ವರ್ಕಿಂಗ್ ವುಮನ್ ಇರ್ತಾರೆ ಮತ್ತು ಬ್ಯುಸಿ ರೂಟೀನ್ ಇರ್ತೈತಲ್ರಿ ಸಂಜೆ ಮುಂದೆ. ಹೀಗಾಗಿ ಒಬ್ಬರಿಗೆ ಬರೋಕಾಕತಿ, ಒಬ್ಬೊಬ್ಬರಿಗೆ ಬರೋಕೆ ಆಗಂಗಿಲ್ಲ. ಸೊ ಹೆಂಗೆ ಹೆಂಗೆ ಅನುಕೂಲ ಆಕತ್ತಲ್ಲ ಹಂಗಂಗೆ ನಾನು ಮಾಡ್ಕೊತ ಹೋಗೋದು. ಕೆಲವೊಬ್ಬರು ಮಧ್ಯಾಹ್ನ ಬಂದು ತೊಗೊಂಡು ಹೋಗಿರ್ತಾರೆ ಅನುಕೂಲ ಇದ್ದವರು. ಇನ್ನು ಸಂಜೆ ಮುಂದೆ ನಾನು ಇವ್ರಿಗೆಲ್ಲರಿಗೂ ಹೇಳಿರ್ತೀನಿ. ಇನ್ನು ಸ್ನ್ಯಾಕ್ಸ್ ಅಂತಂದು ಹೇಳಿ ನಾನು ಅಂಬೋಡಿಗೆ ಜಾಸ್ತಿನೇ ಹಾಕಿದ್ದೆಲ್ರಿ, ದಾಲ್ ವಡ. ಸೊ ಹೀಗಾಗಿ ಅವರು ಒಂದು ಸ್ವಲ್ಪ ಟೇಸ್ಟ್ ನೋಡಲಿ ಅಂತಂದು ಹೇಳಿ ನಾನು ಜಾಸ್ತಿನೇ ಹಾಕಿದ್ದೆ ಆ್ಯಕ್ಚುಲಿ. ನಾನು ಈ ಬೆಳಗಿನ ವ್ಲಾಗ್ನಾಗ ಏನಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಬೇಕು ಅನ್ಸುತ್ತೆ ಖರೆ ಹೇಳ್ಬೇಕಂದ್ರೆ. ಸೊ ಜಾಸ್ತಿ ಎಲ್ಲ ನಾನು ಬೇಳೆ ನೆನೆ ಇಟ್ಟು ಒಂದು ನೆನೆ ಇಟ್ಕೊಂಡಿದ್ನಲ್ಲ, ಅವನ್ನೆಲ್ಲ ರುಬ್ಬಿ ಬೇರೆ ಒಂದು ಸ್ವಲ್ಪ ಎಲ್ಲ ಹಿಟ್ಟು ತೆಗೆದು ಇಟ್ಕೊಂಡಿದ್ದೆ. ಯಾಕಂದ್ರೆ ಮತ್ತು ಸಾಯಂಕಾಲ ತನಕ ಅಂದ್ರೆ ಉಪ್ಪು ಹಾಕ್ಬಿಟ್ರೆ ಇದು ಆಗ್ಬಿಡುತ್ತಲ್ರಿ ಹಿಟ್ಟು. ಹೀಗಾಗಿ ನಾನೆಲ್ಲ ಬೆಳಗ್ಗೆ ಒಂದು ಸ್ವಲ್ಪ ಸೈಡಿಗೆ ತೆಗೆದಿಟ್ಟು ಇದು ಮಾಡ್ಕೊಂಡಿದ್ದೆ. ಆಮೇಲೆ ಬಾಸುಂದಿನ ನಾನು ಜಾಸ್ತಿನೇ ಮಾಡಿದ್ದೆ ಅಲ್ರಿ, ಸುಮಾರು 3 ಲೀಟ್ರ್ ಹಾಲನ್ನು ಕುದಿಸಿದ್ದೆ ನಾನು. ಹೀಗಾಗಿ ಒಂದು ಸ್ವಲ್ಪ ಸ್ವೀಟು ಯಾಕಂದರೆ ಜಾಸ್ತಿ ತಿನ್ನೋಕ್ಕೂ ಇಷ್ಟಪಡೋಂಗಿಲ್ಲಲ್ರಿ. ಹೀಗಾಗಿ ಪ್ರಸಾದ ಅಂತಂದು ಹೇಳಿ ಸಣ್ಣ ಬೌಲ್ನಾಗ ಒಂದು ಸ್ವಲ್ಪ ಕೊಟ್ಟು ಆಮೇಲೆ ದಾಲ್ ವಡ ಕೊಟ್ರಾತು ಅಂತಂದು ಹೇಳಿ ಒಂದು 7-8 ಜನ ಅಷ್ಟೇ ಇದ್ದರು ಹೆಣ್ಮಕ್ಳು. ಹೀಗಾಗಿ ಅವ್ರಿಗೆ ಅಷ್ಟು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಇನ್ನೂ ಎಲ್ಲ ಮುತ್ತೈದೆಯರಿಗೂ ಬಳೆ ತೊಗೊಂಬಂದಿದ್ದೆಲ್ಲ ಬಳೆ ಕೊಟ್ಟು ಅರಿಶಿನ ಕುಂಕುಮ, ಬಾಳೆಹಣ್ಣು ಮತ್ತು ಅಡಿಕೆ ಇಷ್ಟು ಉಡಿ ತುಂಬ್ತೀನಿ ನಾನು.
ಕೆಲವೊಬ್ಬರು ನಾನು 5 ಮಾಡಿರ್ತೀನಿ ಎಲ್ಲ ಸೇರಿ, ಕೆಲವೊಬ್ಬರು 5ನ್ನು ಇಡ್ತಾರೆ, ಉಡಿ ಒಳಗನ ಎಲ್ಲ ಬೇರೆ ಬೇರೆನೂ ಇಟ್ಟಿರ್ತಾರೆ. ಸೊ ಅವ್ರವ್ರಿಗೆ ಹೆಂಗೆ ಹೆಂಗೆ ಅನುಕೂಲ ಆಕತಿ ಮತ್ತು ಅವ್ರವ್ರ ಮನೆ ಪದ್ಧತಿ ಹೆಂಗೆ ಇರ್ತೈತಲ್ರಿ ಹಂಗೆ ಕೆಲವೊಬ್ಬರು ಕೊಡ್ತಾರೆ. ಕೆಲವೊಬ್ಬರು ಹಸಿ ಕಡಲೆಕಾಳು, ಕೆಲವೊಬ್ಬರು ಕಡಲೆ ಬೇಳೆ ನೆನೆ ಇಟ್ಟು ಕೊಡ್ತಾರೆ, ಕೆಲವೊಬ್ಬರು ಉತ್ತತ್ತಿ ಮತ್ತು ಅರ್ಶಿನ ಕೊಂಬು, ಕೊಬ್ಬರಿ ಇದೆಲ್ಲನೂ ಕೊಡ್ತಾರೆ. ಸೊ ನಾನು ಬಾಳೆಹಣ್ಣು, ಅಡಿಕೆ ಮತ್ತು 2 ಎಲೆ ಇಷ್ಟು ಇಟ್ಟಿರ್ತೀನಿ. ಇನ್ನು ಪ್ರತಿ ವರ್ಷ ಏನಾದರೂ ಒಂದು ಗಿಫ್ಟ್ ಅಂತ ಕೊಟ್ಟಿರ್ತೀನಿ, ಸಣ್ಣ ಪುಟ್ಟದ್ದು ತೊಗೊಂಡು ಬಂದಿರ್ತೀನಲ್ಲ. ಸೊ ಏನು ಅನುಕೂಲ ಆಕತಿ ಅದು ಈ ವರ್ಷ ಬಳೆ ಕೊಟ್ರಾತು ಅಂತಂದು ಹೇಳಿ ಮುತ್ತೈದೆಯರಿಗೆ ಏನಾದರೂ ಒಂದು ಕೊಟ್ಟಿರ್ತೀನಿ. ಸೊ ಇಷ್ಟಂತೂ ನಾನು ಪ್ರತಿ ವರ್ಷವೂ ಮಾಡ್ಕೊತಾನೆ ಬಂದೀನಿ ನೋಡಿರಿ. ಸೊ ಮುತ್ತೈದೆಯರಿಗೆಲ್ಲ ಒಬ್ಬೊಬ್ಬರಿಗೆ ಉಡಿ ತುಂಬ್ಕೊತಾ ಬಂದು ಮತ್ತು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಆರತಿ ಬೆಳಗ್ತೀವಲ್ಲ, ನಮ್ಮ ಕಡೆಗೆ ಹೆಂಗೆ ರೀ ನಮ್ಮ ಕಡೆ ಪದ್ಧತಿನ ನಾನು ಮಾಡ್ತೀನಿ. ಸೊ ಅವರಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಖುಷಿ ಅನಿಸುತ್ತೆ, ಆಮೇಲೆ ಅವ್ರಿಗೆ ರೂಢಿ ಆದಂಗೆ ಆಗೈತಿ. ನಾನು ಪ್ರತಿ ವರ್ಷವೂ ಕರಿತೀನಲ್ರಿ, ಇವರು ನಮ್ಮ ಒಂದು ಕಿಟಿ ಪಾರ್ಟಿ ಗ್ರೂಪ್ನೊಳಗೆ ಅದಾರಲ್ಲ, ಸೊ ಇವ್ರಿಗೆ ನಾನು ಫಿಕ್ಸ್ ಅಷ್ಟು ಹೇಳ್ತೀನಿ. ಯಾಕಂದ್ರೆ ನಮ್ಮದು ಸೊಸೈಟಿನೂ ದೊಡ್ಡದೈತ್ರಿ, ಹೀಗಾಗಿ ಎಲ್ಲರನ್ನೂ ಕರೆಯಕತ್ತರ ಒಂಥರ ಇದೇನು ಅನ್ನಿಸ್ಬಿಡುತ್ತೆ ಅಂದ್ರೆ ಅವರಿಗೆ ಬಿಟ್ಟು ಇವ್ರು ಕರೆಯೋದು, ಇವ್ರಿಗೆ ಬಿಟ್ಟು ಅವ್ರಿಗೆ ಕರೆಯೋದು ಇದು ಆಗ್ಬಿಡುತ್ತಲ್ಲ. ಇಲ್ಲ ಕರೆದ್ರೆ ಎಲ್ಲರಿಗೂ ಕರಿಬೇಕು, ಇಲ್ಲಾಂದ್ರೆ ನಮ್ಮೊಳಗೆ ಗ್ರೂಪ್ನೊಳಗೆ ಏನು ಹಾಕಿದ್ರು ಅಷ್ಟೊಂದೇನು ಇದು ಅನ್ಸಂಗಿಲ್ಲ. ಸೊ ಹೀಗಾಗಿ ನಮ್ಮ ಕಿಟಿ ಪಾರ್ಟಿ ಒಳಗೆ ಯಾರು ಅದಾರಲ್ಲ ಅವ್ರನ್ನ ಅಷ್ಟೇ ಕರೆದು ನಾನು ಸಿಂಪಲ್ಲಾಗಿ ಮನ್ಯಾಗ ಪ್ರತಿ ವರ್ಷವೂ ಮಾಡ್ಕೋತಾನೆ ಬರಾಕತ್ತೀನಿ ನೋಡ್ರಿ. ಒಂದು ವರ್ಷ ಮಾಡಿ ನಮ್ಮ ಮತ್ತೆ ನೆಕ್ಸ್ಟ್ ವರ್ಷ ಹಿಂಗೆ ಬಿಡೋದು ಹಿಂಗೇನು ಇಲ್ಲಲ್ರಿ, ನಂದು ಪ್ರತಿ ವರ್ಷವೂ ನಾನು ಮಾಡ್ಕೋತ ಬರ್ಬೇಕಲ್ಲ. ಸೊ ಹೀಗಾಗಿ ಒಂದೇ ರೀತಿ ನಾನು ಫಾಲೋ ಮಾಡ್ಕೋತಾನೆ ಬರಾಕತ್ತೀನಿ ಅಂತಲೇ ಹೇಳ್ಬೋದು. ಇಲ್ಲ ಏನು ಆಕತ್ರಿ, ಇಲ್ಲ ಫುಲ್ 3 ಬಿಲ್ಡಿಂಗನ್ನು ನಾನು ಕರಿಬೇಕಾಕತಿ. ಹೀಗಾಗಿ ನಾನು ಇಷ್ಟ ಪ್ರತಿ ವರ್ಷನ ಮಾಡ್ಕೋತಾನೆ ಬಂದೀನಿ. ಸೊ ಎಲ್ಲರಿಗೂ ಇವಾಗ ನಾಷ್ಟ ಎಲ್ಲ ತಿಂಡಿ ಎಲ್ಲ ಕೊಟ್ಟ ಮೇಲೆ ಮತ್ತು ಅವರಿಗೆ ಉಡಿ ತುಂಬಾಕತ್ತೀನಿ ನೋಡಿರಿ. ಅದು ನಾನು ಭಾಳ ಸತಿ ನಿಮ್ಗೆ ಹೇಳಿನೂ ಹೇಳೀನಿ ಮತ್ತು ಶೇರು ಮಾಡ್ಕೊಂಡೀನಿ. ಅವ್ರು ಏನು ಮಾಡ್ತಾರೆ ಅಂದ್ರೆ ನೀವು ನಮ್ಮ ಅಮ್ಮನವ್ರ ಮುಂದೆ ಕಾಣ್ತಿರ್ಬೋದು, ಅವರು ಉಡಿ ಸಾಮಾನು ತೊಗೊಂಬಂದಿರ್ತಾರೆ. ಸೊ ಹಿಂದಿನ ವರ್ಷವೂ ಹೇಳೀನಿ, ಅದ್ರ ಹಿಂದಿನ ವರ್ಷವೂ ಹೇಳೀನಿ ನಿಮ್ಗೆ. ಅವರು ಕೆಲವೊಬ್ಬರು ದುಡ್ಡಿಟ್ಟು ನಮಸ್ಕಾರ ಮಾಡ್ತಾರೆ, ಕೆಲವೊಬ್ಬರು ಬ್ಲೌಸ್ ಪೀಸ್ ಉಡಿ ಅಂತ ತೊಗೊಂಬಂದಿರ್ತಾರೆ. ಈ ರೀತಿ ಇಟ್ಟು ಅವರು ಪೂಜೆ ಮಾಡಿ ಅವರು ಅರ್ಶಿನ ಕುಂಕುಮ ತೊಗೋತಾರೆ. ಇದು ಒಂಥರ ಖುಷಿ ಅನಿಸುತ್ತೆ ಖರೆ ಹೇಳ್ಬೇಕಂದ್ರೆ, ಅವ್ರಿಗೂ ಒಂಥರ ರೂಢಿ ಆಗ್ಬಿಟ್ಟೈತಿ, ನಾನು ಪ್ರತಿ ವರ್ಷ ನಾನು ಹಬ್ಬಕ್ಕೆ ಕರಿತೀನಿ ಅಂತಂದು. ಸಿಂಪಲ್ಲಾಗಿ ಮಾಡಿದ್ರು ಭಾಳ ಅಂದ್ರೆ ಭಾಳ ಚಂದ ಮಾಡಿ ಅಂತಂದು ಹೇಳಿ ಎಲ್ಲರೂ ಹೊಗಳಿದ್ರು ಖರೆ ಹೇಳ್ಬೇಕಂದ್ರೆ. ಇನ್ನೂ ಸ್ವಲ್ಪ ಡೆಕೋರೇಷನ್ ಅದು ಮಾಡ್ಬೇಕಿತ್ತು, ಬಟ್ ಒಬ್ಳಾಕಿನಲ್ಲ, ಹೀಗಾಗಿ ಎರಡೂ ಕಡೆ ಓಡಾಡೋದು ಅಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಗಡ್ಬಡ್ ಆದಂಗೆ ಆಗ್ಬಿಡ್ತೈತಿ. ವ್ಲಾಗ್ ಶೂಟ್ ಮಾಡ್ಕೊಳಕ್ಕೂ ಆಗಂಗಿಲ್ಲ ಹಬ್ಬದ ದಿನ. ಸೊ ಹಂಗೆ ಆಗ್ಬಿಡ್ತೈತಿ. ಸೊ ಎಲ್ಲರಿಗೂ ನಾನು ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿದ ಮೇಲೆ ಮತ್ತು ಅಷ್ಟ್ರಿಗೆ ನಾವು ಅಕ್ಕಿ ಕಾಳು ಹಾಕಿ ನಾವು ಕಳಸನ ಇದು ಇಟ್ಟಿರ್ತೀವಲ್ಲ ಆರತಿನ, ಅದನ್ನು ನಾವು ಮುತ್ತೈದೆಯರಿಗೆ ಆರತಿ ಮಾಡ್ತೀವಿ. ನಮ್ಮ ಕಡೆಗೆ ಕಳಸನ ಇಡ್ತಾರೆ, ಕೆಲವೊಬ್ಬರು 1 2 ದೀಪ 1 ದೀಪನ ಹಿಂಗೆ ಇಡ್ತಾರೆ. ನಮ್ಮ ಕಡೆಗೆ ಮಾತ್ರ ಕಳಸ ತುಂಬ ಬೇಕು. ಸೊ ಆ ಪದ್ಧತಿನ ನಾನು ಮಾಡ್ಕೊಂಡು ಬರ್ತೀನಿ ನೋಡಿರಿ. ಸೊ ಎಲ್ಲರಿಗೆ ಆರತಿ ಮಾಡಿದ ಮೇಲೆ ಮತ್ತೆ ಒಂದು ಸ್ವಲ್ಪ ಎಲ್ಲರೂ ಶಾರ್ಟ್ ವಿಡಿಯೋನ ಶೂಟ್ ಮಾಡಿಕೊಂಡು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಪ್ರತಿ ವರ್ಷವೂ ನಾನು ಅವ್ರ ಜೊತೆಗೆ ಒಂದೇನಾದರೂ ಸಣ್ಣ ಶಾರ್ಟ್ ವಿಡಿಯೋನ ಶೂಟ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತೀನಿ. ಸೊ ನನ್ನ ಫ್ರೆಂಡ್ ಮಗಳ ಬಂದಿದ್ಲು, ಅವಳೊಂದು ಶೂಟ್ ಮಾಡಿ ಕೊಟ್ಲು ನೋಡಿರಿ. 5-6 ಜನ ನಾವು, ಒಂದೆರಡು ಜನ ಮೊದಲೇ ಬಂದು ಹೋದರು. ಸೊ ಯಾಕಂದ್ರೆ ಟೈಮು ಅಡ್ಜಸ್ಟ್ ಆಗಂಗಿಲ್ಲಲ್ರಿ, ಎಲ್ಲರಿಗೂ ಅಡುಗೆ ಮಾಡೋ ಟೈಮ್ ಇರ್ತೈತಿ. ಆಮೇಲೆ ವರ್ಕಿಂಗ್ ವುಮನ್ ಇದ್ರೆ ಗೊತ್ತಲ್ರಿ ಅವ್ರಿಗೆ ಎಷ್ಟು ಗಡಿಬಿಡಿ ಇರ್ತೈತಿ ಅಂತ. ಸೊ ಯಾರು ಅವೈಲೇಬಲ್ ಇರ್ತಾರಲ್ಲ ಅವ್ರು ಬಂದಿರ್ತಾರೆ. ಸೊ ಆರತಿ ಎಲ್ಲ ಆದಮೇಲೆ ನಾವು ಒಂದಿಷ್ಟು ಒಂದು ಐದಾರು ಜನ ಫೋಟೋ ಎಲ್ಲ ತೆಗೆಸ್ಕೊಂಡಿವಿ ನೋಡಿರಿ. ಸೊ ಇವು ಈ ವರ್ಷ ನಾನೆಲ್ಲ ಹೆಂಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೀನಿ ಮತ್ತು ಯಾರ್ಯಾರು ಬಂದಿದ್ರು ಅನ್ನೋದಕ್ಕೆ ಒಂದು ಇರಲಿ ಅಂತ ನೆನಪಿಗೋಸ್ಕರ ಇದನ್ನ ಫೋಟೋಶೂಟ್ ಮಾಡ್ಕೊಂಡಿವಿ. ಹೋಪ್ಸು ಇವತ್ತಿನ ಬ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye bye.